ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಾಗ್ತದ ಇಲ್ಲಿ? ಮೀನಾಗೋಸ್ಕರ ಸೂರ್ಯ ಶಾಂತ ಸಕ್ರಿ ಬಾಯಿಲ್ ಹೂವಿನ ಅಂಗಡಿನ ಓಪನ್ ಮಾಡ್ತಿದ್ದಾನೆ. ಈ ಒಂದು ಬಿಗ್ ಸರ್ಪ್ರೈಸ್ಗೆ ಮನೆಯವರು ಹೇಗೆ ಸರ್ಪ್ರೈಸ್ ಆದರು, ಏನಾಯಿತು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರುತಿ 2000 ರೂಪಾಯಿ ಕೊಟ್ಟಿದ್ದು ಮೀನಾ ಮನ್ಸ್ಗೂ ತುಂಬ ನೋವಾಗಿದೆ. ಹಾಗಾಗಿ ನೋವಿನಿಂದನೇ ತನ್ನ ಗಂಡನ ಹತ್ರ ಅದೊಂದು ವಿಷಯನ ಮಾತನಾಡ್ತಾಳೆ. ಇದರಿಂದ ಸೂರ್ಯ ಅಂತೂ ನೀನೇ ಕರ್ಕೊಂಡು ಬಂದಲ್ವಾ, ಊರಲ್ಲಿ ಹೋಗ್ತಿರೋ ಮಾರಿನ ಮನೆ ಕರ್ಕೊಂಡು ಬಂದಿದ್ಯಾ, ಅನುಭವಿಸ್ಲೇಬೇಕಾಗುತ್ತೆ, ಅನುಭವಿಸು ಅಂತ ಹೇಳ್ತಿದ್ದಾರೆ. ಸರಿ ಆಯಿತು, ಬಂದು ಮಲ್ಕು ಅಂದಾಗ ಕೆಲಸ ಮುಗಿಸ್ಕೊಂಡು ಬಂದು ಮಲ್ಕೋತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ಬೇಗ ಬಂದು ಮಲ್ಕು ಅಂತ ಹೇಳ್ತಾರೆ. ನಾನು ನಂತರ ಕೆಲಸ ಮುಗಿಸಿ ಬಂದ ನಂತರ, ನೋಡು ಮೀನಾ, ಜೀವನ ಅಂದರೆ ಹೀಗೆ ಇರುವುದಿಲ್ಲ, ಬದಲಾಗ್ತಾನೆ ಇರುತ್ತೆ, ನೀನೇನು ಯೋಚನೆ ಮಾಡಬೇಡಮ್ಮ ಅಂತ ಹೇಳಿ ಸೂರ್ಯ ಮೀನಾಗೆ ಧೈರ್ಯವನ್ನು ತುಂಬ್ತಾನೆ. 4:30 ಆಗ್ತಾ ಇದ್ದಂತೆ ಆಲ್ರೆಡಿ ಸೂರ್ಯ ಮೀನಾ ಅಮ್ಮನ ಮನೆಗೆ ಬಂದಿದ್ದಾರೆ. ಡೋರ್ ನಾಕ್ ಮಾಡ್ತಾ ಇದ್ರೆ ಇಲ್ಲಿ ಒಳಗಡೆ ರೌಡಿ ಬಂದಿರ್ಬೋದು ಅಂತ ಅಂದ್ಕೊಂಡು ಹೆದರ್ಕೊಂಡ್ಬಿಡ್ತಾರೆ ಅಲ್ಲಿ ಅಮ್ಮ ಮಕ್ಕಳು ಎಲ್ಲರೂ ಕೂಡ. ನಂತರ ಅವ್ನು ಜೈಲಲ್ಲಿ ಇದ್ದಾನಲ್ವ ಅಂದಾಗ ಬಂದರೂ ಬಂದಿರ್ಬೋದು, ನಾವೆಲ್ಲ ರೆಡಿ ಮಾಡಿಕೊಂಡು ಡೋರ್ ಓಪನ್ ಮಾಡೋಣ ಅಂದ್ಕೊಂಡಿದ್ದೆ. ಒಬ್ಬರು ಪೊರ್ಕೆ, ಇಬ್ಬರು ದೊಣ್ಣೆ ಎಲ್ಲವನ್ನ ಕೂಡ ರೆಡಿ ಮಾಡಿಕೊಂಡು ಡೋರ್ ಓಪನ್ ಮಾಡ್ತಾರೆ. ನೋಡಿದ್ರೆ ಸೂರ್ಯ ಎಲ್ಲರೂ ಕೂಡ ಶಾಕ್ ಆಗಿಬಿಡ್ತಾರೆ. ಅಳಿಯಂದ್ರು ಅಂತ ಹೇಳಿ, ಏನು ಈ ಅವತಾರದಲ್ಲಿ ಬಂದಿದ್ರ ಯಾಕೆ ಅಂತ ಸೂರ್ಯ ಕೇಳ್ತಿದ್ರೆ, ಏನಿಲ್ಲ ಬನ್ನಿ ಅಳಿ ಅಂದ್ರೆ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಮೀನಾ ಅವರಮ್ಮ, ಏನು ಮಾಡಿದ್ಲು ಅಕ್ಕ, ಮತ್ತೆ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ಬಿಟ್ಲಾ, ಇಲ್ಲಿಗೆ ಬಂದೇ ಇಲ್ವಲ್ಲ ಅವಳು, ಎಲ್ಲಿ ಹೋದ್ಲು ಏನು ಅಂತ ತಂಗಿ ಕೇಳ್ತಾ ಇದ್ರೆ ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಾರೆ ಸೂರ್ಯ. ಮನೇಲೇ ಇದ್ದಾಳೆ, ಬೆಚ್ಚಗೆ ಮಲ್ಕೊಂಡಿದ್ದಾಳೆ ಅವಳು ಅಂತ ಹೇಳ್ತಿದ್ದಾರೆ. ಹೌದಾ, ಹಾಗಿದ್ರೆ ಇನ್ನೇನು ನಿಮ್ಮ ಮನೇಲೆಲ್ಲ ಆರೋಗ್ಯವಾಗಿದ್ದಾರಲ್ವಾ, ನೀವು ಚೆನ್ನಾಗಿದ್ದಾರ ತಾನೆ, ಮನೇಲೇನು ಸಮಸ್ಯೆ ಇಲ್ಲ ತಾನೆ ಅಂತ ಅಮ್ಮ ಕೇಳ್ತಿದ್ರೆ, ಏನಿಲ್ಲ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬೇಕು, ಏನೋ ಒಂದು ಸರ್ಪ್ರೈಸ್ ಇದೆ, ಅದಕ್ಕೆ ನೀವು ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ ಅತ್ತೆ ಅಂತ ಹೇಳ್ತಾರೆ. ಅತ್ತೆ ಹೋಗ್ತಾ ಇದ್ದಂತೆ ಮೀನಾ ತಮ್ಮಂಗೆ ಒಂದು ಲೆಟರ್ ಕೊಟ್ಟು, ಇಲ್ಲಿರುವುದನ್ನ ಅಲ್ಲಿ ಒಂದು ಅಂಗಡಿ ಇದೆ, ಅಲ್ಲಿ ಹೋಗಿ ಬರ್ಸ್ಕೊಂಡು ಬಾ, ಏನು ಅಂತ ನೋಡ್ಕೂಡ್ದು ಅವ್ರು ಹಾಗೆ ಪ್ಯಾಕ್ ಮಾಡಿ ಕೊಡ್ತಾರೆ, ತೊಗೊಂಡ್ ಬಾ ಅಂತ ಹೇಳಿ ಮೀನಾ ತಮ್ಮಂಗೆ ಆ ಲೆಟರ್ನ ಕೊಟ್ಟು ಕಳಿಸ್ತಾರೆ. ನಂತರ ಭಾವ ಏನು ವಿಷಯ ಹೇಳಿ ಅಂತ ಮೀನಾ ತಂಗಿ ಕೇಳ್ತಾ ಇದ್ರೆ ಸುತಾರಾಮ ಹೇಳುವುದಿಲ್ಲ ಸೂರ್ಯ. ತದನಂತರ ಕಾರಲ್ಲಿ ಕರ್ಕೊಂಡು ಅತ್ತೆ ಮತ್ತೆ ನಾದಿನ ಕರ್ಕೊಂಡು ಬರ್ತಿದ್ದಾರೆ. ಏನತ್ತೆ ಬೇಜಾರು ಮಾಡ್ಕೊಂಡು ಕೋಪ ಮಾಡ್ಕೊಂಡು ಬೈಕೋತಿದ್ರ, ಏನಪ್ಪ ಇದು ಮಲ್ಕೊಂಡಿದ್ವಿ ಬಂದು ಎದುರಿಸ್ಕೊಂಡು ಎಲ್ಗೋ ಕರ್ಕೊಂಡು ಹೋಗ್ತಿದ್ದಾನಲ್ಲ ಅಂತ ಅಂತ ಸೂರ್ಯ ಕೇಳ್ತಿದ್ರೆ, ಹಾಗೇನಿಲ್ಲಪ್ಪ, ನಾವು ಎದ್ದೇಳೋದೇ ಇಷ್ಟೊತ್ತಲ್ಲಿ, ಆದರೆ ನೀನು ಬಂದು ಕರ್ಕೊಂಡು ಹೋಗ್ತಿದ್ಯಾ ಅಲ್ವಾ, ಏನಿರ್ಬೋದು ಅಂತ ಅಂತ ಹೇಳ್ತಿದ್ದಾರೆ. ಏನು ಬಾವ, ಏನು ವಿಷಯ, ಎಲ್ಲಿ ಕರ್ಕೊಂಡು ಹೋಗ್ತಿದ್ರೆ, ಏನು ನಿಮಗೆ ಯಾವುದೇ ಗಿರಾಕಿ ಇಲ್ಲ ಅಂತ ನಮ್ಮನ್ನು ಕರ್ಕೊಂಡು ಊರು ತಿರುಗಿಸ್ತಿಲ್ಲ ತಾನೇ ಅಂತ ಮೀನಾ ತಂಗಿ ಹೇಳ್ತಿದ್ರೆ, ನೀನು ನಿಜವಾಗ್ಲೂ ಸೈಲೆಂಟ್ ಆಗಿರಿದ್ರೆ ಒಳ್ಳೇದು, ನೀನೇನೂ ಮಾತಾಡ್ಬೇಡ, ಸೈಲೆಂಟಾಗೇ ಇರಮ್ಮ ಅಂತ ಸೂರ್ಯ ಅವರು ಹೇಳ್ತಾರೆ. ತದನಂತರ ಮನೆಗೆ ಬರ್ತಿದ್ದಾಗೆ ಮೀನಾ ಎಚ್ಚರವಾಗಿರ್ತಾಳೆ. ಇನ್ನೂ ಏನು, ಹೋಗಿ ಮೊದಲು ಸ್ನಾನ ಮಾಡಿಕೊಂಡು ಈ ಸೀರೆ ತುಂಬ ಚೆನ್ನಾಗಿದೆ, ಇದನ್ನು ನೋಡ್ಕೊಂಡು ಬಾ ಅಂತ ಹೇಳ್ತಿದ್ದಾರೆ. ಎಲ್ಲಿಗೆ ಏನು ನಿಮ್ಮ ಫ್ರೆಂಡ್ ಏನಾದರೂ ಫಂಕ್ಷನ್ ಇದೆಯಾ ಅಂದಾಗ, ಸುಮ್ಮನೆ ಏನೂ ಕೇಳಬೇಡ, ಏನೋ ವಿಷಯ ಇದೆ, ಇವತ್ತು ನಮ್ಮ ಜೀವನ ಬದಲಾಗೋದಿಲ್ಲ, ಸುಮ್ಮನೆ ಹೋಗಿ ತಗೋ ಉಟ್ಕೊಂಡು ಬಾ ಅಂತ ಹೇಳಿ ಇಲ್ಲಿ ಸೂರ್ಯ ಅವರ ಮೀನಾನ ಕಳಿಸ್ತಾರೆ. ಮೀನಾ ರೆಡಿಯಾಗಿ ಬರ್ತಿದ್ದಾಗೆ ಈ ಕಡೆ ಸೂರ್ಯ ಅಂತೂ ಎಷ್ಟು ಮುದ್ದಾಗಿ ಕಾಣಿಸ್ತದ್ಯಾ ಗೊತ್ತಾ, ಇದೇ ರೀತಿ ಯಾವಾಗಲೂ ಚಂದ ರೆಡಿ ಆಗಬಾರ್ದಾ ಅಂತ ಹೇಳ್ತಿದ್ರೆ, ಈ ರೀತಿ ಒಳ್ಳೆ ಸೀರೆ ಉಟ್ಕೊಂಡು ರೆಡಿ ಆಗಾಗತ್ತಾ, ನೀವೆಲ್ಲಾದರೂ ಕರ್ಕೊಂಡು ಹೋಗ್ತೀನಿ ಅಂದರೆ ರೆಡಿ ಆಗ್ತೀನಪ್ಪ ಅಂತ ಮೀನಾ ಹೇಳ್ತಾಳೆ. ಸರಿ ಸರಿ, ನೀನು ಮೊದಲು ಎಲ್ಲ ತಲೆ ಬಾಚ್ಕೊಂಡು ರೆಡಿ ಆಗು, ಅಪ್ಪ ಅಮ್ಮ ಎಲ್ಲರೂ ಕೂಡ ಕರ್ಕೊಂಡು ಹೋಗ್ಬೇಕಲ್ವಾ ಅಂದಾಗ, ಎಲ್ಲರೂ ಕೂಡ ಹೋಗ್ತಿದ್ದೀವ, ದೇವಸ್ಥಾನಕ್ಕೆ ಹೋಗ್ತಿದ್ದೀವ ಅಂದಾಗ, ನಿಂದಿದೆಯಾ ಆಗೋಯ್ತು, ಎಲ್ಲೂ ಇಲ್ಲ, ಇವತ್ತು ನಿನ್ನ ಬದುಕ ಬದಲಾಗತ್ತೆ ಅಂತ ಹೇಳಿ ಅಪ್ಪ ಅಮ್ಮನಿಗೆ ಬಂದು ಈ ಕಡೆ ಅಪ್ಪ ನೀವು ಹೋಗಿ ಸ್ನಾನ ಮಾಡಿ ಅಂತಾರೆ. ಎಲ್ಲಿಗೇನು ಅಂತ ಅಮ್ಮ ಕೇಳ್ತಿದ್ರೆ, ಸುಮ್ಮನೆ ಸ್ನಾನ ಮಾಡ್ಕೊಂಡು ಬನ್ನಿ, ಎಲ್ಲ ಕೂಡ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ಅಣ್ಣಂದಿರನ್ನೆಲ್ಲರನ್ನೂ ಕೂಡ ಎಬ್ಬಿಸ್ತಿದ್ದಾರೆ, ತಮ್ಮನ್ನ ಎಬ್ಬಿಸ್ತಿದ್ದಾರೆ. ಈ ಕಡೆ ನಾವು ಇನ್ನೂ ಮಲ್ಕೋಬೇಕು, ನಮ್ಗೆ ನಿದ್ರೆ ಬರ್ತದೆ, ನನ್ನ ಕೆಲಸ ಇದೆ, ನಾನು ರೆಡಿ ಆಗಬೇಕು ಅಂತೆಲ್ಲ ಹೇಳ್ತಾ ಇದ್ದಾರೆ. ಈ ಕಡೆ ಶ್ರುತಿ ಮತ್ತು ಮನೋಜ ಹೆಂಡತಿ ಹಾಗೇನಿಲ್ಲ, ಹೋಗಿ ಎಲ್ರಿಗೂ ಕೂಡ ಸರ್ಪ್ರೈಸ್ ಇದೆ, ನೀವೆಲ್ಲ ಹೋಗಿ ರೆಡಿಯಾಗಿ ನಿಮ್ಮನ್ನೆಲ್ಲ ಒಂದು ಕಡೆ ಕರ್ಕೊಂಡು ಹೋಗ್ತೀನಿ ಅಂತಿದ್ದಾರೆ. ನಂತರ ಈ ಕಡೆ ಅಪ್ಪ ಕೂಡ ಅವನು ಸುಮ್ಮನೆ ವಿನಾಕಾರಣ ನಿಮ್ಮ ಯಾರನ್ನೂ ಎಬ್ಸಿ ಈ ರೀತಿ ಹೇಳ್ತಿಲ್ಲ, ಎಲ್ಲೋ ಕರ್ಕೊಂಡು ಹೋಗ್ತಾನಂತೆ, ಹೋಗಿ ರೆಡಿ ಆಗಿ ಅಂತ ಹೇಳ್ತಾರೆ. ಮನೆಯವ್ರು ಎಲ್ಲರೂ ಕೂಡ ರೆಡಿ ಆಗ್ತಾರೆ, ಮೀನಾ ಕೂಡ ರೆಡಿ ಆಗ್ತಾಳೆ. ಏನು ಮೀನಾ ರೆಡಿ ಆಗಿದೆಯಲ್ಲ, ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳ್ತಿದ್ದಾರೆ ಅತ್ತೆ ಶಾಂತ. ನನಗೂ ಕೂಡ ಗೊತ್ತಿಲ್ಲ, ರೆಡಿಯಾಗು ಅಂದರು ರೆಡಿ ಆಗಿದ್ದೀನಿ ಅಂತ ಹೇಳ್ತಾರೆ. ಸುಮ್ಮನೆ ಇಲ್ಲೇ ಮಾತಾಡ್ಕೊಂಡು ನಿಂತ್ಕೆ ಎಲ್ಲಿ ಗೊತ್ತಾಗ್ಬಿಡತ್ತೆ, ಬನ್ನಿ ಎಲ್ಲ ಕೂಡ ಹೋಗೋಣ ಅಂತ ಹೇಳಿ ಸೂರ್ಯ ಮನೆ ಹೊರಗಡೆ ಕರ್ಕೊಂಡು ಬರ್ತಾರೆ. ಹೊರಗಡೆ ಕರ್ಕೊಂಡು ಬರ್ತಿದ್ದಾಗೆ ಅಲ್ಲಿ ಹೂವಿನ ಅಂಗಡಿಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಇರ್ತಾರೆ. It's means ಮೀನಾಗೆ ಗೊತ್ತಿರ್ತಕ್ಕಂಥ ಅವಳ ಫ್ರೆಂಡ್ಸ್ ಎಲ್ಲರೂ ಕೂಡ ಹೂ ಮಾರೋರು ಬಂದಿರ್ತಾರೆ. ಅವ್ರನ್ನ ನೋಡಿದ್ದೆ ಈ ಕಡೆ ಮಾವ ಇವರೆಲ್ಲ ಮೀನಂಗೆ ಗೊತ್ತಿರೋರೆಲ್ಲ, ಇವ್ರು ಯಾಕೆ ಇಲ್ಲಿ ಬಂದಿದ್ದಾರೆ ಅಂತ ಕೇಳ್ತಿದ್ದಾರೆ. ಮೀನಾಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ತದನಂತರ ಅಮ್ಮ ಮತ್ತು ತಂಗಿನೂ ನೋಡಿ ಫುಲ್ ಖುಷಿ ಆಗುತ್ತೆ. ನೀವು ಅಂದಾಗ ಹೌದು, ನಿಮ್ಗೊಂದು ಸರ್ಪ್ರೈಸ್ ಇದೆ, ಅದಕ್ಕೆ ಭಾವ ಕರ್ಕೊಂಡು ಬಂದಿರೋದು ಅಂತ ಹೇಳ್ತಾರೆ. ತದನಂತರ ಎಲ್ಲರೂ ಹೊರಗಡೆ ಕರ್ಕೊಂಡು ಬರ್ತಾರೆ, ಮನೆಯಿಂದ ಆಚೆ. ಮನೆಯಿಂದ ಆಚೆ ಕರ್ಕೊಂಡು ಬರ್ತಿದ್ದಾಗೆ ಅಲ್ಲಿ ಒಂದು ಅಂಗಡಿನ ಇಡ್ಸಿದ್ದಾರೆ. ಅದು ಹೂವಿನ ಅಂಗಡಿ, ಬಟ್ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ, because ಪರ್ದೆಯನ್ನ ಸರ್ಸಿದ್ದಾರೆ. ನಂತರ ತಡ ಮಾಡ್ತಾ ಇದ್ರೆ ತಡ ಆಗ್ಬಿಡತ್ತೆ ಅಂತ ಅನ್ಕೊಂಡಿದ್ದೆ. ಶ್ರುತಿ ಅವರೇ ನೀವೇ ಬರಬೇಕಾಗಿರೋದು, ಮುಖ್ಯ ಅತಿಥಿ ಬನ್ನಿ ಅಂತ ಹೇಳ್ತಿದ್ದಾರೆ ಸೂರ್ಯ. ತದನಂತರ ಈ ಕಡೆ ಓಪನ್ ಮಾಡ್ತಾರೆ. ಓಪನ್ ಮಾಡ್ತಿದ್ದಾಗೆ ಶಾಂತ ಸಕ್ಕರೆ ಬಾಲಿ ಹೂವಿನ ಅಂಗಡಿ ಅಂತ ಹೇಳಿ ಅಂಗಡಿ ಹೆಸರು ಬರೆದಿರುತ್ತೆ. ಅದನ್ನ ನೋಡಿದ್ದ ಮೀನಾಗೆ ಖುಷಿ ಆಗ್ತದೆ. ಇನ್ನು ಮುಂದೆ ಇದೇ ನಿನ್ನ ಅಂಗಡಿ ಅಂತ ಹೇಳ್ತಿದ್ದಾರೆ ಸೂರ್ಯ ಮೀನಾಗೆ. ಈ ಕಡೆ ಶಾಂತ ಅವರಂತೂ ಏನ್ರಿ ಇದೆಲ್ಲ ಅಂತ ಕೇಳ್ತಿದ್ರೆ, ಏನಿದೆಲ್ಲ ಅಂತ ಕೇಳ್ತಿದ್ಯಲ್ಲ, ನಿಂದೇ ಹೂವಿನ ಅಂಗಡಿ ನೋಡು, ನಿನ್ನ ಹೆಸರಲ್ಲೇ ಶುರು ಮಾಡಿದಾನೆ ಹೂವಿನ ಅಂಗಡಿನ ತನ್ನ ಹೆಂಡತಿಗೋಸ್ಕರ ಅಂತ ಅಪ್ಪ ಹೇಳ್ತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಜೊತೆಗೆ ನೋಡಿದ್ಯಾ ಅಣ್ಣ ಅದಕ್ಕೆ ಮೇಲೆ ಕೇರ್ ಮಾಡಲ್ಲ ಅಂತಿದ್ಯಲ್ಲ, ಎಷ್ಟು ಕೇರ್ ಮಾಡ್ತಿದ್ದಾನೆ ಅಂತ ಇಲ್ಲಿ ರವಿ ಹೇಳ್ತಾ ಇದ್ರೆ, ಇದರಿಂದ ಏನೋ ಇರಬೇಕು, ಸಮಥಿಂಗ್ ಫಿಶಿ ಅಂತ ಅಲ್ಲೂ ಕೂಡ ಅನುಮಾನ ವ್ಯಕ್ತಪಡಿಸ್ತಿದ್ದಾಳೆ ಶ್ರುತಿ. ತನ್ನ ಹೆಂಡತಿ ಕೂಡ ಎಲ್ಲರ ಹಾಗೆ ದುಡಿಬೇಕು, ಅವಳ ಕಾಲ ಮೇಲೆ ನಿಂತ್ಕೋಬೇಕು ಅನ್ನೋದು ಸೂರ್ಯನ ಇಚ್ಛೆ ಆಗಿದೆ. ಅದ್ರ ಹೊರತಾಗಿ ಬೇರೆ ಏನೂ ಇಲ್ಲ. ಹಾಗಿದ್ರೆ ಮುಂದೆ ಏನಾಗ್ಬೋದು, ಏನು ಕತೆ? ಶ್ರುತಿ ಮುಖಾಂತರ ಅಂಗಡಿ ಇನಾಗ್ರೇಷನ್ ಮಾಡಿಸ್ತಾರೆ. ಅಲ್ಲೇ ಮಾವನೇ ಮೊದಲು ಪರ್ಚೇಸ್ ಮಾಡ್ತಾರೆ ಮೀನಾ.